ಏನು ಭಾರತದಲ್ಲಿ ಜಾತಿ ಅನ್ನುವಂಥ ಒಂದು ಗ್ಯಾಂಗ್ರೀನ್ ರೋಗ ಸಾವಿರಾರು ವರ್ಷಗಳಿಂದ ಇತ್ತು, ಅದಕ್ಕೆ ಮದ್ದನ್ನು ಕೊಟ್ಟಂಥ ಒಂದು ಜಾಗ ಇದು. ಅಸ್ಪೃಶ್ಯತೆ ಅನ್ನುವಂಥ ಒಂದು ಕಳಂಕ, ನೀವು ಮನುಷ್ಯರನ್ನ ಮನುಷ್ಯರಾಗಿ ನೋಡದೆ, ಅವರನ್ನು ಮುಟ್ಟದೆ, ಅವರನ್ನು ಏನು ಅಂತಾನೂ ಪರಿಗಣಿಸದೇ ಇರುವಂಥ ಸಂದರ್ಭದಲ್ಲಿ ದಲಿತ ಸಮುದಾಯ ಶಕ್ತಿ ಏನು, ಸ್ವಾಭಿಮಾನ ಏನು, ಶೌರ್ಯ ಏನು, ಸಾಧ್ಯತೆ ಏನು ಅಂತ ತೋರಿಸ್ಕೊಟ್ಟಂಥ ಜಾಗ ಈ ಇಲ್ಲಿ ನಾವಿದ್ದೀವಿ. ಇದನ್ನು ಬಾಬಾ ಸಾಹೇಬರು ಇದರ ಇತಿಹಾಸವನ್ನು ಹೆಕ್ಕಿ ತೆಗೆದು ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವ್ಯಾರು ಇವತ್ತು ಶೋಷಿತ ಸಮುದಾಯಗಳಿಂದ ಬಂದು ಸಂಶೋಧನೆಯನ್ನು ಮಾಡ್ತಿದ್ದೀವಿ, ಸಮಾಜದ ಪರವಾಗಿ ಮಾತಾಡ್ತಿದ್ದೀವಿ, ಹೋರಾಟ ಮಾಡ್ತಿದ್ದೀವಿ, ಇವರೆಲ್ರಿಗೂ ಇದೊಂದು ಅತ್ಯುತ್ತಮವಾದಂಥ ಮಾದರಿ. ಕಳೆದು ಹೋದ ಇತಿಹಾಸವನ್ನು ನಾವು ಹೆಕ್ಕಿ ತೆಗಿಬೇಕು, ನಮ್ಮ ಸ್ವಾಭಿಮಾನದ ಕತೆಗಳನ್ನು ನಾವು ಹೇಳಬೇಕು, ನಮ್ಮ ಪರಂಪರೆಯನ್ನು ನಾವು ನಮ್ಮ ಮುಂದಿನ ತಲೆಮಾರಿಗೆ ನಾವು ದಾಟಿಸ್ಬೇಕು. ಆ ಮೂಲಕ ನಮ್ಮಲ್ಲಿ ಇರಬಹುದಾಗಿರುವಂತಹ ಒಂದು ಮಿತಿಗಳನ್ನು, ಕೀಳರಿಮೆಯನ್ನು ದಾಟಿ ನಾವು ಪ್ರತಿರೋಧವನ್ನು ದಾಖಲಿಸ್ಬೋದು. ಜೊತೆಗೆ ನಮ್ಮ ಸಾಮರ್ಥ್ಯ ಶಕ್ತಿಗಳನ್ನು ನಮ್ಮ ಮುಂದಿನ ತಲೆಮಾರಿಗೂ ದಾಟಿಸೋದಕ್ಕೆ ಈ ಜಾಗ ಒಂದು ಮಾದರಿ ಜಾಗದಂತೆ ಇದೆ. ಹೀಗಾಗಿ ಇದನ್ನು ಎಲ್ಲರೂ ಬಂದು ನೋಡಬೇಕು, ಅರ್ಥ ಮಾಡ್ಕೊಳ್ಬೇಕು. ನಮ್ಮ ಸ್ವಾಭಿಮಾನದ ಪ್ರತೀಕವಾದಂಥ ಈ ಜಾಗ ನಮ್ಮೆಲ್ರಿಗೂ ಮಾದರಿಯಾಗಿ ನಿಲ್ತಾ ಇದೆ. ಎಲ್ರಿಗೂ ಜೈ ಭೀಮ್.